ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಿಂದ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನ ಶ್ರೀಮತಿ ಭಾಗೀರಥಿ ಮರಳಸಿದ್ದನಗೌಡ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಲು ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯ ಗರಡಿ ಮನೆಯಂತಿದೆ. ಆದ ಕಾರಣ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಿಂದ ಸದಸ್ಯತ್ವ ಪಡೆಯುವುದರಿಂದ ಎಲ್ಲ ಸರ್ಕಾರಿ ನೌಕರಿಗಳನ್ನು ಪಡೆಯಲು ನಿಮಗೆ ಬಹಳ ಸುಲಭವಾಗುತ್ತದೆ ಎಂದು ಶ್ರೀಮತಿ ಡಾಕ್ಟರ್ ನಿರ್ಮಲಾ ಶಿವನಗುತ್ತಿ ಪ್ರಾಚಾರ್ಯರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸ್ಪರ್ಧೆ ಇದೆ. ಎಲ್ಲ ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳ ಜೊತೆಗೆ ಪಠ್ಯೇತರ ಪುಸ್ತಕ ಹಾಗೂ ದಿನಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದುತ್ತಿರಬೇಕೆಂದು ಡಾಕ್ಟರ್ ಟಿ ಶ್ಯಾಮರಾಜ್ ಸಹಾಯಕ ಪ್ರಾಧ್ಯಾಪಕರು ಮಾತನಾಡಿದರು. ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳು ಯಾವ ಲೇಖಕರ ಪುಸ್ತಕಗಳನ್ನ ಯಾವ ಪರೀಕ್ಷೆಗಳಿಗೆ ವ್ಯಾಸಂಗ ಮಾಡಬೇಕೆಂದು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಪಠ್ಯ ಪುಸ್ತಕಗಳಾದ ಕನ್ನಡ, ವಿಜ್ಞಾನ, ಸಮಾಜ ವಿಜ್ಞಾನ ಪಠ್ಯ ಪುಸ್ತಕಗಳನ್ನ ಹಾಗೂ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನು ಓದಿದರೆ ಗೆಲುವು ನಿಶ್ಚಿತ ಎಂದು ಮಾತನಾಡಿದರು. ಮೆಂಟಲ್ ಎಬಿಲಿಟಿ ಹಾಗೂ ಗಣಿತಶಾಸ್ತ್ರದ ವಿಷಯ ಬಗ್ಗೆ ಅತಿ ಹೆಚ್ಚಾಗಿ ಓದಬೇಕೆಂದು ಶ್ರೀ ಎ ಕೊಟ್ರೇಶ್ ಉಪನ್ಯಾಸ ನೀಡಿದರು. ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಪ್ರಮುಖ ಭಾಷೆಗಳಲ್ಲಿ ಪುಸ್ತಕಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾ ಪುಸ್ತಕಗಳು, ಇತರೆ ಪುಸ್ತಕಗಳು, ದಿನಪತ್ರಿಕೆ ಮತ್ತು ನಿಯತಕಾಲಿಕೆಗಳು ಲಭ್ಯವಿರುತ್ತವೆ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಜನರು ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡು ನಿರಂತರ ಓದುವುದರಿಂದ ನಿಮ್ಮ ಜ್ಞಾನಾರ್ಜನೆ ವೃದ್ಧಿಯಾಗುತ್ತದೆ ಎಂದು ಮಲ್ಲಪ್ಪ ಗುಡ್ನಾರ್ ಶಾಖಾ ಗ್ರಂಥಾಲಯ ಅಧಿಕಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮರಳಪ್ಪ ಉಪನ್ಯಾಸಕರು, ಶ್ರೀನಿವಾಸ್ ಪತ್ತಾರ್ ಗ್ರಂಥಾಲಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕುಮಾರಿ ಮೂಗಮ್ಮ ಪ್ರಾರ್ಥಿಸಿದರು. ಶ್ರೀ ಕೊಟ್ರೇಶ್ ಪಿಕೆಎಂ ಉಪನ್ಯಾಸಕರು ಸ್ವಾಗತಿಸಿದರು. ಶ್ರೀ ಪೂರ್ಣಚಂದ್ರ ಎಎಂ ಉಪನ್ಯಾಸಕರು ನಿರೂಪಿಸಿದರು. ಶ್ರೀ ಶಶಿಕಿರಣ್ ಉಪನ್ಯಾಸಕರು ವಂದಿಸಿದರು.
April, May, June, July, August, September, October, November, December. ಅಂದ್ರೆ ಇದನ್ನ ಮೂರ್ ಮೂರಾಗಿ ಡಿವೈಡ್ ಮಾಡಬೇಕು, ಈಸಿ ಆಗುತ್ತೆ.
ಜುಲೈ
ಅಂದ್ರೆ ಫಸ್ಟ್ ಇದು ಟ್ವೆಲ್ ಸ್ಕ್ವೇರ್ ಎಷ್ಟು? ಟ್ವೆಲ್ ಸ್ಕ್ವೇರ್ ನೂರ ನಲವತ್ನಾಲ್ಕು. ಇದ್ರ ಸೂತ್ರ one four four. Next zero five square. Five square ಅಂದ್ರೆ ಎಷ್ಟು? ಅಂದ್ರೆ ನೆಕ್ಸ್ಟ್ ಜೀರೋ, ಫಸ್ಟ್ ಜೀರೋ ಬರ್ಕೊಳ್ರಿ. ಫೈವ್ ಸ್ಕ್ವೇರ್ ಅಂದ್ರೆ twenty five. Next zero six square.
ಮೂವತ್ತಾರು. ಫಸ್ಟ್ ಇಲ್ಲಿ ಜೀರೋ ಬರ್ಕೊಳ್ರಿ. Next ಇಲ್ಲಿ three six, next one four six, one four six. Code ಇದೆ, ಕೋಡ್ ಬರ್ಕೊಳ್ರಿ ಫಸ್ಟ್. ಬರ್ಕೊಳ್ರಿ ಫಸ್ಟ್.